ಯಾರಿದು?
ನಮ್ ಗೌಡ್ರು ನೋಡ್ರಿ ಇಲ್ಲಿ.
ನೋಡ್ರಿ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ರೇಟು?
ರೇಟು 30,000.
30,000.
ಇದು 35.
ಇದ 30?
35.
30?
32.
32. ಅದು ಅದು
ಅದು 30,000 ಬರ.
ಅವ್ರ ಹೆಂಗ್ ಹೇಳ್ತಾರ ಹೋರಿ.
ನಿಮ್ಮವ? ನಿಮ್ದ ಎಷ್ಟು?
ಹಾಕ್ರಿ.
40,000.
40,000. ಹ್ಞೂ. ಏನು HF ಯಾವುದಿದು?
ಹೆಚ್ಚಪ್ಪ.
HF ಏನ? ಹ್ಞೂ. ಹೆಂಗೋ ಹಸುಗಳು ಬರ್ತಿದಾವಲ್ಲ ಈಗ ಅಲ್ವಾ? ಹ್ಞೂ. KG ಟೆಂಪಲಿಗೆ ಬರ್ತಿದ್ವು.
ನಾನು ತೂಕವಾಗಿ ವ್ಯಾಪಾರ ಮಾಡ್ತೀನಿ. ನಾನು ಇಷ್ಟ ತನಕ 5 ವ್ಯಾಪಾರ ಮಾಡಿದ್ ನಾನು.
ಬಾಯಿ ಬಿಟ್ಟು ಅಲ್ಲಿ ಬಾಯಿ ಬಿಟ್ಟು
ನಾನು ಹೇಳೋದು ಅರ್ಥ ಮಾಡ್ಕ ನೋಡಿದಲ್ಲ ನಂದು ವ್ಯಾಪಾರವ.
ಅವ್ರು ಇಸ್ಕೊಂಡ್ರೆ ನಾವೇನು
ಹೋಗ ಅಲ್ಲಿಗೆ ಅಣ್ಣ.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ, ನೀವು ವ್ಯಾಪಾರ ಕೊಡೋದ್ರೆ ಗೌಡ್ರ ತಲೆ ಮಾಡೋದ್ರೆ ಮಾಡ್ತೇನೆ ನಾನು ಅಂತ ವ್ಯಾಪಾರ.
ಗೌಡ್ರಿಗೆ ಕೊಡತ್ತಾಗ.
ನೋಡ್ರಿ ಮತ್ತೆ ಬರ್ರಿ ಮತ್ತೆ ವ್ಯಾಪಾರ ಮಾಡಿ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ರೇಟು?
ಬೆಲೆ ಬೆಲೆ.
ಹಾಂ, 42. ತಾಯಿ ಮಗನ ಮಗಳ?
ಮಗ ಮಗ.
ತಾಯಿ ಮಗ 42.
ಏಯ್
ಎಷ್ಟು ತಿಂಗಳು ಮಗ? 1.5 ತಿಂಗಳು ಮಗ.
ಬಾಲ್ಟಿ ಸಾಕ್ಯಾಣ ರೀ ಪಾಪ.
ಹ್ಞೂ, ಇರಲಿ ಇರಲಿ ಇರಲಿ, ನೋಡ್ಕೊಂಬರ್ತಾರೆ.
ಹಾಂ ನೋಡಿ
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
35.
35. ಹಸನಾ?
ಹಾಂ, ಹೆಂಗ್ ಹೆಂಗ್ ಬೀಳ್ತಾವ ತೋಟಕ್ಕೆ.
ಹ್ಞೂ, ಚೆನ್ನಾಗಿ ಬೀಳ್ತವೆ.
ಹಾಂ.
ಏನ್ ಹೇಳಿದೆ? 26 28 ರೂಪಾಯಿ ಬೇಡ ಅಂತ ನಿನಗೆ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಇವು
ಯಾವ 45.
ಯಾವುದಕ್ಕೆ?
ಎಲ್ಲ ಮೂರು.
ಮೂರಕ್ಕೆ 3.45? ಹೆಣ್ಗರಾನ ಗಂಡ್ಗರಾನ?
ಹೆಣ್ಗಾರ ಒಂದು ಎರಡು ವರಿಕರ.
ಹ್ಞೂ ಮೂರು ಸರಿ 45? ನೋಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 85.
ಬೆಲೆ 85.
ಹೋರಿಕರನ ಹಸುನ ಕಡ್ಸು?
ಇಲ್ಲ, ಹಸು.
ಏನು ದನಗಳು ಜೋರಾಗಿ ಬಂದ ಈ ಸಲ?
ಜ್ವರ ಬಂದ್ರು ಭಾಳ ಡಿಮ್ಯಾಂಡ್ ಸರ್.
ಹೌದಲ್ಲ? ಹ್ಞೂ ಹ್ಞೂ.
ದನವೇ ಸಿಗ್ತಾಯಿಲ್ಲ.
ನೋಡ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇರೋ ಇವು 74.
74.
74 ಹೇಳ್ತಾ ಇದೀವಿ.
ಹಸುಗಳ ಅಲ್ಲೂ ಬಂದಿಲ್ಲ ಇನ್ನುವೆ.
ಹ್ಞೂ, ಅಲ್ಲ ಆಗ್ಯಾವೆ 4 4.
ಹೌದಾ? ಓ ಪರವಾಗಿಲ್ಲ,
68, 67 ಕೇಳ್ತಾವ್ರೆ. 68.
ಚೆನ್ನಾಗಿದೆ. ಹೌದಾ? ಹಾಂ ಹಾಂ. ನಿಮ್ದು 74?
ಹಾಂ, 74, ನಾವು 71, 70.
ಹ್ಞೂ ಹ್ಞೂ ಹ್ಞೂ. ಒಂದು 3-4 ವರ್ಷ 4,000 ರೂಪಾಯಿ ಡಿಫ್ರೆನ್ಸು.
ಶಿವಣ್ಣ ಅವನ ತೋರ್ತಾವ ನಮ್ಮ.
ನಿಮ್ಮವು ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ Indian hallikar ಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. arasikere taluk, Hassan district. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ ಗಣಸಿ ಸಂತೆ, ದನಗಳ ಸಂತೆ.
58.
ನಾನು ಬೆಳಗ್ಗೆನೆ ಬಂದೆ. ಬೆಳಗ್ಗೆ ಸುಮಾರು 8 ಗಂಟೆಗೆ ಬಂದಿದ್ದೀನಿ. ಸುಮಾರು ಒಂದು ತಿಂಗಳು ಬಂದಿರಲಿಲ್ಲ ನಾನು. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಗೌಡ್ರೆ, ಈ ಸಂತೆಗೆ ಒಂದು 100 ವರ್ಷ ಆಯಸ್ ಆಗಿದೆಯಾ?
ಹೇಳಿ.
100 ವರ್ಷ ಆಯಸ್ ಆಗಿದೆಯಾ?
100 ವರ್ಷ ಅಲ್ಲ, ಒಂದು 500 ವರ್ಷದ ಇತಿಹಾಸ.
ಹಾಂ. ಓ ಹೌದಾ, ಜಾಸ್ತಿ ಆಗಿದೆ ಹಂಗಾರೆ.
ಹೌದು.
100 ವರ್ಷದ ಮೇಲಾಗಿದೆ.
ಹ್ಞೂ,
ಹ್ಞೂ ಹಾಂ. ಸಂತೆ ಆವಾಗ ಮುಂಚೆ ಎಲ್ಲ ಇತ್ತಲ್ವಾ?
ಮುಂಚೆ ಹಳೆ ಸಂತೆ ಇದು.
ಅಲ್ಲಿ ಹಳೆ ಅಲ್ಲಿಂದ ಇಲ್ಲಿಗೆ ಬಂತಲ್ವಾ?
ಅಲ್ಲಿಂದ ಇಲ್ಲಿಗೆ ಬಂತು.
ಹ್ಞೂ.
ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆದಾಗ ಇಲ್ಲಿಗೆ ಬಂತು.
ಹಾಂ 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 ಬಂತಾ?
ಹ್ಞೂ, ಮೇಲಾಗಿ.
ಅಂದರೆ 100 ವರ್ಷದ ಮೇಲಾಗಿದೆ ಹಂಗಾರೆ. ಆಗಲಿ ಸರ್, ಒಳ್ಳೇದಾಗಲಿ.
ಆಯ್ತು ಸರ್.
ಹ್ಞೂ.
ಗೌಡ ನಿಮ್ಮವ ಇವು ಅಲ್ವಾ?
ನಮ್ಮ ಹೊಲ.
ನಿಮ್ಮವ?
ನಮ್ಮ ಅವು ನಾಲ್ಕು ನಾಲ್ಕಲ್ಲು 70,000 ವ್ಯಾಪಾರ ಹೇಳ್ತಾ ಇದ್ದೀವಿ.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ? 70. ಹ್ಞೂ ಹ್ಞೂ 60 ಬಿಟ್ಬಿಡ್ತೀರಾ?
65ಕ್ಕೆ ಬಂದು ಕೊಡ್ತೀವಿ ಸರ್. ಹ್ಞೂ
ಹೆಣ್ಗರನ ಗಂಡ್ಗರನ?
ಹಸುಗಳು ಗಬ್ಬದಸುಗಳು, ನಾಟಿ hallikar ಜಾತಿ.
ಹಸುಗಳು ಹೌದಾ?
ನಾಲ್ಕು ಕಟ್ಸ್ಗಳು hallikar ಜಾತಿ ನಾಲ್ಕು ನಾಲ್ಕಲ್ಲಿದ್ದಾವೆ.
ಕಟ್ಸು. ಹಾಂ, hallikar ಜಾತಿನಾ? ಓ ಓ ಗಬ್ಬನ?
ಹಾಂ, ಗಬ್ಬ ಗಬ್ಬ.
ಓ ಪರವಾಗಿಲ್ಲ ಹಂಗಾರೆ.
ಹ್ಞೂ, ಗಬ್ಬದವು.
ರಾಜೇಶ್ ಒಳ್ಳೆ ಟಿವಿಲಿ ಬತ್ತಿ ತಗ.
ಇರಲಿ,
ಹಾಂ, ನೋಡೋಣ, ಆಗಂಗಿದ್ರೆ ಬಿಟ್ಟಾಡಿ. ಹಿಂಗೇನು ತಲೆ ಕೆಡಿಸ್ಬಿಡ, ಒಂದು ವಾರ ಕರಾಕತ್ತಿದ್ದವು.
ಚೆನ್ನಾಗಿದ್ದಾವೆ. ಒಳ್ಳೆ ಊರಿಕರ ಕಣ್ಣ ಕಾಣುತ್ತೆ.
ಓರಿ ಓರಿ ಕಣ ಕಾಣ್ತಿದ್ವು.
ಬೈಲ ಅದು ಹೇಳ್ತೀನಿ ಬೈಲವ, ಇವು ಎಷ್ಟು ರೇಟ್ ಹೇಳ್ತೀನಿ ಬೈಲ್ ನಿಂಗೆ ಪಟ ಪಟ್ನಿ ಹಂಗ್ರಿ ಇಟ್ಕೊಬಿಡತ್ತಿ. ನೀನು ಕಮ್ಮಿ ಕಮ್ಮಿ
ನಂಬರ್ ಹಾಕ್ಸಂಗೆ
ಹಾಂ ಹಾಂ ನಂಬರ್ ಹಾಂ ಕೊಡಿ.
ಕೇಳ್ಬೇಡ.
9902 766 871.
9902 766 871.
ಹ್ಞೂ, ರಾಜೇಶ್ ಹೆಗ್ಗಟ್ಟ, ರಾಜೇಶ್ ಹೆಗ್ಗಟ್ಟ.
ನಿಮ್ಮ ಹೆಸರು? ರಾಜೇಶ್ ಹೆಗ್ಗಟ್ಟ.
ಹಾಂ, ಹಾಕಿದ್ದು ಬಂದಿತ್ತು ಸರ್, ಫೋನ್ ಮಾಡಿದ್ದು.
ಒಂದ್ಸಲಿ ಹಾಕಿದ್ವು ಅಲ್ವಾ? ಹ್ಞೂ ಹ್ಞೂ.
ನೋಡಿ ಯಾಕೆ ನೋಡಿ ಬಂದೈತಿ ಒಂದು ನಮ್ದು ಬಂದೈತಿ, ನಮ್ದು ಧರ್ಮ ಒಂದು ಬಂದೈತಿ. ಹೇಳ ರೈ ಇಟ್ಕೊಡ ಇಟ್ಕೊಡ ಬಾಲಿದಾಗ ಕಮ್ಮಿ ಕೇಳ್ತಾವ್ರೆ.
ಸುಮ್ಮನೆ ಹೆಂಗ ನೋಡು, ಸುಮ್ಮನೆ ಕೇಳು ಅಂದ್ರೆ ಕೇಳ್ತೀನಿ, ಆಗುತ್ತಾ?
ಸೊ ಒಂದೇ ಬಿಟ್ಕೊಡೋಣ.
ಹಾ,
ಗೌರವ ನಿಮ್ಮವ?
ಇಲ್ಲಿ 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 ನೋಡಿ.
ಹ್ಞೂ, ಇವರಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ? ಹಾಂ, 75? ಎರಡಕ್ಕ? ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಓರಿ ಹಸ ಅಣ್ಣ ಇದು.
ಹಾಂ,
38 ಹೇಳ್ತೀವಿ. ಓರಿ ಹಸು ಹಸು ಇದು.
ಹ್ಞೂ, ಇದು 38?
ಹಾಂ, ಅದು 42 ಹೇಳ್ತೀನಿ.
ಇದು 42. ಇದು ಹಸನ ಇದು?
ಹಾಂ, ಇದು ಹಸ, ಅದು ಓರಿ. ಈ ಜೋಡಿ ಎಲ್ಲ 120.
ಅಲ್ಲ. ಹ್ಞೂ ಹ್ಞೂ ಹ್ಞೂ.
ಏನು ಬೆಲೆ ಹೇಳ್ತೀರಾ? ಬೆಲೆ ಬೆಲೆ 65.
65.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
ಬೆಲೆ ಕಟ್ಟಿಲ್ಲ ಗೌಡ್ರಿ, ಯಾರ್ದವ.
ಯಾರ್ದವ ನೋಡ್ತಾ ಇದ್ದೀರಾ?
ಹ್ಞೂ, ಅಲ್ಲಳ್ಳಿ ಸಾವ್ಕಾರರು.
ಏನು ಹೋರಿ ಅಲ್ವಾ?
ಅಲ್ಲಳ್ಳಿ.
ಹ್ಞೂ, ಬೀಜದೋರಿ ಇದ್ದಂಗೆ ಕಾಣುತ್ತೆ.
ಹಾಂ, ಸರಿ ಬನ್ನಿ.